ಬಸವೇಶ್ವರ ನಗರ ಪುಣ್ಯ ಆಸ್ಪತ್ರೆಯ ಆಡಳಿತ ಮಂಡಳಿಯಿಂದ ಪ್ರಧಾನಿ ನರೇಂದ್ರ ಮೋದಿರವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನದ ಪ್ರಯುಕ್ತ ಉಚಿತ ಕ್ಯಾನ್ಸರ್ ಪತ್ತೆ ಹಾಗೂ ತಪಾಸಣಾ ಶಿಬಿರ ಜನಪ್ರಿಯ ಶಾಸಕರಾದ ಮಾಜಿ ಸಚಿವರು ಕೆ ಗೋಪಾಲಯ್ಯರವರಿಂದ ಚಾಲನೆ. ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ದಕ್ಷಿಣ ಜಿಲ್ಲಾ ರಾಜ್ಯ ವೈದ್ಯಕೀಯ ವಿಭಾಗ ಹಾಗೂ ಬಸವೇಶ್ವರ ಪುಣ್ಯಾಸ್ಪತ್ರೆಯ ಸಹಭಾಗಿತ್ವದಲ್ಲಿ ಪ್ರಧಾನಿ ನರೇಂದ್ರ ಮೋದಿರವರ ಎಪ್ಪತ್ನಾಲ್ಕನೇ ವರ್ಷದ ಜನ್ಮದಿನದ ಪ್ರಯುಕ್ತ ಉಚಿತ ಕ್ಯಾನ್ಸರ್ ಪತ್ತೆ ಮತ್ತು ತಪಾಸಣಾ ಶಿಬಿರ ಜಾಗೃತಿ ಅಭಿಯಾನವನ್ನು ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗರಾಜ್ ಮತ್ತು ಡಾಕ್ಟರ್ ಪುಣ್ಯವತಿ ಸಿ ನಾಗರಾಜ್ ರವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯ ರವರು, ಗೋವಿಂದರಾಜ್ ನಗರ ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಅಭ್ಯರ್ಥಿಗಳು ಹಾಗೂ ಬಿಜೆಪಿ ಮುಖಂಡರಾದ ಉಮೇಶ್ ಶೆಟ್ರು, ಶ್ರೀರೋಗ ತಜ್ಞೆ ಡಾಕ್ಟರ್ ಪುಣ್ಯವತಿ ಸಿ ನಾಗರಾಜ್ ಮತ್ತು ಡಾಕ್ಟರ್ ನಾಗರಾಜ್ ಮತ್ತು ಇತರೆ ಗಣ್ಯರು ಜ್ಯೋತಿ ಬೆಳಗಿಸಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರಾದ ಗೋಪಾಲಯ್ಯರವರು, ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗರಾಜ್ ಮತ್ತು ಪುಣ್ಯವತಿ ಸಿ ನಾಗರಾಜ್ ರವರ ಸಾಮಾಜಿಕ ಕಳಕಳಿ ಸೇವೆ ಇತರರಿಗೆ ಮಾದರಿಯಾಗಲಿ, ಮುಂಬರುವ ದಿನಗಳಲ್ಲಿ ಉತ್ತಮ ಸಮಾಜಮುಖಿ ಸೇವೆ ಮಾಡಲಿ ಎಂದು ಶುಭ ಹಾರೈಸಿದರು.
ಪುಣ್ಯ ಹಾಸ್ಪಿಟ್ಲು ಬಸವೇಶ್ವರ ನಗರದಲ್ಲಿ ವರ್ಷದಲ್ಲಿ ಎರಡು ಮೂರು ಬಾರಿ ಈ ಮೆಡಿಕಲ್ ಕ್ಯಾಂಪ್ನ ಹಾಸ್ಪಿಟ್ಲೇ ವಾತಾವರಣದಲ್ಲಿ ಮಾಡ್ಕೊಂಬರ್ತಾ ಇರ್ತಕ್ಕಂಥ ಹಲವಾರು ವರ್ಷಗಳಿಂದ ಗಮನಿಸಿದ್ದೀನಿ. ಡಾಕ್ಟರ್ ನಾಗರಾಜ್ ಅವರು, ಡಾಕ್ಟರ್ ಪುಣ್ಯವತಿಯವರು ಮತ್ತು ಅವರ ಕುಟುಂಬ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಜನರಿಗೆ ಉಚಿತವಾದ ಒಂದು ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತೇನು ಕ್ಯಾನ್ಸರ್ ಚೆಕಪ್ನ ಹಲವಾರು ಕುಟುಂಬಗಳಿಗೆ ಅದು ಇರಲಿಲ್ಲದ ಹೋಗಲಿ ಒಂದ್ಸಲ ಸ್ಕ್ಯಾ ಒಂದು ಸ್ಕ್ಯಾನಿಂಗ್ ಮಾಡಬೇಕು, ಇದೆಯಾ ಇಲ್ಲ ಅಂತಕ್ಕಂಥ ತಿಳ್ಕೊಂಡ್ರೆ ಒಂದು ವರ್ಷ ನಿಶ್ಚಿಂತೆಯಾಗಿರ್ಬೋದು. ಬಹುಶಃ ನೂರಾರು ಕುಟುಂಬಗಳಿಗೆ ನಮಗೇನು ಅವಶ್ಯಕತೆ ಇದೆ, ಯಾತಕ್ಕೋಸ್ಕರ ಮಾಡಿಸ್ಬೇಕು ಅಂತಕ್ಕಂಥದ್ದನ್ನ ಕುಳಿತು ಮಾತಾಡಿ ಪ್ರತಿಯೊಬ್ಬರು ನಲ್ವತ್ತು ವರ್ಷ ಆದಮೇಲೆ ಇದನ್ನು ಮಾಡಿಸ್ಕೊಬೇಕು ಅಂತಕ್ಕಂಥದ್ದನ್ನ ಕ್ಯಾಂಪ್ನ ಪ್ರಾರಂಭ ಮಾಡಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತಂದ್ಬಿಟ್ಟು ನಾನು ಭಾವಿಸಿದ್ದೇನೆ. ಇವತ್ತು ಅದರಲ್ಲಿ ಪರಿಣಿತರಾದ ಡಾಕ್ಟರ್ ಕಾರ್ತಿಕ್ ಅವರಿದ್ದಾರೆ. ಅವರೂ ಅನೇಕ ಬಿಜಿ ಶೆಡ್ಯೂಲ್ಸಲ್ಲಿದ್ದರು, ಇವತ್ತು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಮ್ಮ ಹಿರಿಯರಾದ ಗಂಗಭೈರಯ್ಯನವರು, ಉಮೇಶ್ ಶೆಟ್ಟರು, ಅನೇಕ ಹಿರಿಯರು, ಇವತ್ತು ಸುಮಾರು ಒಂದು ಇನ್ನೂರಕ್ಕಿಂತ ಹೆಚ್ಚು ಜನ ಲೇಡೀಸ್ ಈಗಾಗಲೇ ಬಂದಿದ್ದಾರೆ. ಒಂದು ನಾನ್ನೂರು ಐನೂರು ಜನ ಇದನ್ನ ಚೆಕಪ್ ಮಾಡಿಸ್ಕೊಂತಾರೆ. ಇದು ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದು ಇದರ ಉಪಯೋಗವನ್ನು ಪ್ರತಿಯೊಬ್ಬರು ತೊಗೊಬೇಕು ಅಂತಕ್ಕಂಥದ್ದನ್ನ ನಾನು ಈ ಮೂಲಕ.
ಇದೇ ಸಂದರ್ಭದಲ್ಲಿ ಆಡಳಿತ ಮಂಡಳಿಯಿಂದ ಗಣ್ಯ ವ್ಯಕ್ತಿಗಳಿಗೆ ಅಭಿನಂದಿಸಿದರು. ಈ ಕಾರ್ಯಕ್ರಮದ ವಿಚಾರವಾಗಿ ಪುಣ್ಯ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಡಾಕ್ಟರ್ ನಾಗರಾಜ್ ರವರು ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಸೆಂಟ್ರಲ್ಲಿ ಮಹಿಳೆಯರಿಗಾಗಿ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈಗಾಗಲೇ ಮುನ್ನೂರೈವತ್ತು ನಾನ್ನೂರು ಜನ ರಿಜಿಸ್ಟ್ರೇಷನ್ ಮಾಡಿ ಆಕ್ಟಿವಿಟಿ ಮಾಡ್ತಾ ಇದ್ದಾರೆ. ಮಧ್ಯಾಹ್ನದವರೆಗೂ ಆಗುವಷ್ಟರೊಳಗೆ ಒಂದು ಆರುನೂರು ಜನ ಬಂದು ಸ್ಕ್ರೀನಿಂಗ್ ಮಾಡ್ಕೊಳ್ಳುವಂಥ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಈಗ ಕ್ಯಾನ್ಸರ್ ಅವೇರ್ನೆಸ್ ಅಂತ ಅನ್ನೋದೇನು, ಡಿಟೆಕ್ಷನ್ ಅನ್ನೋದೇನು, ಯಾಕೆ ಮಾಡಬೇಕು, ಆ್ಯನ್ಯುಯಲಿ ಯಾಕೆ ಮಾಡಬೇಕು, ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳಲ್ಲಿ ಯಾಕೆ ಮಾಡಬೇಕು ಅಂತಂದರೆ, ಈಗ ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಸ್ತನದ ಕ್ಯಾನ್ಸರು ತುಂಬ prevalent, commonly seen and highest death rates ಹೆಣ್ಮಕ್ಳುಗಳಲ್ಲಿ ಇರುವಂಥದ್ದು. ಅದನ್ನು ಯಾವ ರೀತಿಯಲ್ಲಿ ನಾವು ತಡೆಗಟ್ಬೋದು, ಯಾವಾಗ ತಡೆಗಟ್ಬೋದು ಅಂತಂದರೆ ಬೇಗ ಡಿಟೆಕ್ಟ್ ಮಾಡಿದ್ರೆ, early stages of cancer day stage one ಅಥವಾ ಸ್ಟೇಜ್ ಟೂ ಅಲ್ಲಿ ನಾವು ರೆಕಗ್ನೈಸ್ ಮಾಡಿದ್ರೆ ಬೇಗ ಅದನ್ನು ಗುಣಪಡಿಸ್ಬೋದು ಮತ್ತು ಪರ್ಮನೆಂಟ್ ಕ್ಯೂರ್ ಕೊಡ್ಬೋದು, ಅಂದರೆ ಪೂರ್ತಿ ಗುಣ ಆಗ್ಬೋದು ಅಂತ. ಕ್ಯಾನ್ಸರ್ ಅಂತ ಅಂದರೆ ಮೊದಲು ಏನು ಅಂತಾರೆ, ಒಂದು ಡೆತ್ ಸೆಂಟೆನ್ಸ್ ಅಂತ ಇರ್ತಾ ಇತ್ತು. ಇವಾಗ ಹಂಗಿಲ್ಲ, ಬೇಗ ರೆಕಗ್ನೈಸ್ ಮಾಡೋದ್ರಿಂದ ಸೌಕರ್ಯವಾಗಿ ನಾವು ಅವ್ರನ್ನ ರಿಕವರ್ ಮಾಡ್ಬೋದು ಅನ್ನೋದು ಒಂದು. ಅಥವಾ every third month fourth month ಯಾವುದಾದ್ರೂ ಒಂದು ಆಕ್ಟಿವಿಟಿ ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾ ಬಂದಿದ್ದೀವಿ ನಿರಂತರವಾಗಿ ನಾವು ಇಪ್ಪತ್ತೈದು ವರ್ಷದಿಂದ. ಈಗ ಈ ವರ್ಷ ನಾನು ಕ್ಯಾನ್ಸರ್ ಡಿಟೆಕ್ಷನ್ ಪ್ರೋಗ್ರಾಮ್ ಅಂತ ಮಾಡಿದ್ವಿ. ನೆಕ್ಸ್ಟ್ ಕಪಲ್ ಆಫ್ ಮಂತ್ಸಲ್ಲಿ ಒಂದು ಆರ್ಥೋಪೆಡಿಕ್ಸ್ ರಿಲೇಟೆಡ್ ಆಗಿ ಒಂದು ಕ್ಯಾಂಪ್ ಮಾಡ್ತೀವಿ. ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಈ ಥರದೊಂದು activity, just you know how to give back ಅಂತ, ನಮ್ಮ ಸಮಾಜಕ್ಕೋಸ್ಕರ ವಾಪಸ್ಸು ನಾವು ನಮ್ಮ ಕಡೆಯಿಂದ ಏನು ಯಾವ ರೀತಿಯಲ್ಲಿ ನಾವು ವಾಪಸ್ಸು ಕೊಡುಗೆಗಳನ್ನ ಕೊಡ್ಬೋದು ಅನ್ನೋದು ನಮ್ಮ ಆಲೋಚನೆಯಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ವಿ. ನೀವೆಲ್ಲ ಬಂದಿದ್ದರಿಂದ ನಮಗೆ ಬಹಳ ಸಂತೋಷ ಆಗಿದೆ. ಈ ಸ ಏನು ಸಾಮಾನ್ಯ ಜನರಿಗೆ ಬಹಳ ಉಪಯೋಗ ಆಗಿದೆ ಅಂತ ನಾವು. ನಾಗರಾಜ್ ಪುಟ್ಟಸ್ವಾಮಿ, ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, ಪುಣ್ಯ ಹಾಸ್ಪಿಟಲ್ ಮುಖ್ಯಸ್ಥರು.
ಇವತ್ತು ಬಸವೇಶ್ವರನಗರದಲ್ಲಿರುವ ಪುಣ್ಯ ಆಸ್ಪತ್ರೆಯಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ತಪಾಸಣೆ ಮತ್ತು ಟ್ರೀಟ್ಮೆಂಟು, ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಅಂತ ಅಂದ್ಬಿಟ್ಟು, ಅಂದರೆ ಸ್ತನ ಕ್ಯಾನ್ಸರು ಮತ್ತು ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೆ ಡಿಟೆಕ್ಷನ್ ಕ್ಯಾಂಪ್ ಅಂತ ಮಾಡಿದ್ದೀವಿ. ಸ್ತನ ಕ್ಯಾನ್ಸರ್ಗೆ ಥರ್ಮಲ್ ಸ್ಕ್ಯಾನಿಂಗ್ ಅಂತ ಮಾಡ್ತಾ ಮಾಡೋದ್ರಿಂದ ಏನಾದರೂ ಗ ಸ್ತನದಲ್ಲಿ ಗಂಟುಗಳಿದ್ದರೆ ಅಥವಾ cancer early stage of cancer ಇದ್ದರೆ ಡಿಟೆಕ್ಟ್ ಮಾಡ್ಬೋದು. ಅದೇ ಥರ ಸರ್ವಿಕಲ್ ಗರ್ಭಕೋಶದ ಬಾಯಿ ಕ್ಯಾನ್ಸರ್ ಇದ್ದರೆ ಪ್ಯಾಪ್ಸ್ಮೇರ್ ಅಂತ ಉಚಿತವಾಗಿ ಮಾಡೋದ್ರಿಂದ ಒಂದು ವೇಳೆ ಕ್ಯಾನ್ಸರ್ ಬರೋದಕ್ಕೆ ಐದರಿಂದ ಹತ್ತು ವರ್ಷ ಮುಂಚೆನೇ ನಾವು ಈ ಟೆಸ್ಟ್ಗಳ ಮುಖಾಂತರ ಕಂಡುಹಿಡಿಯಬಹುದು. ಮತ್ತು ಟ್ರೀಟ್ಮೆಂಟು ಸಹ ಇದೆ. ಕೆಲವೊಂದು ಟ್ರೀಟ್ಮೆಂಟ್ಗೆ ಮೆಡಿಕಲ್ ಟ್ರೀಟ್ಮೆಂಟ್ ಇದೆ, ಕೆಲವೊಂದಕ್ಕೆ ಸರ್ಜಿಕಲ್ ಟ್ರೀಟ್ಮೆಂಟು. ಸೊ ಇಲ್ಲಿ ನಮ್ಮ ಉದ್ದೇಶ ಏನಂದರೆ ಅರ್ಲಿ ಡಿಟೆಕ್ಷನ್ ಆ್ಯಂಡ್ ಕ್ಯೂರ್, ಅಂದರೆ ಬೇಗನೆ ನಾವು ಕ್ಯಾನ್ಸರ್ ಬರೋದನ್ನು ಕಂಡುಹಿಡಿಯೋದ್ರ ಜೊತೆಗೆ ಅದಕ್ಕೆ ಸಂಪೂರ್ಣ ಟ್ರೀಟ್ಮೆಂಟ್ ಮಾಡಬೇಕು. ಕ್ಯಾನ್ಸರನ್ನು ಬುಡ ಸಮೇತ ನಾವು ತೆಗಿಬೇಕು ಅನ್ನೋ ಒಂದು ನಿರ್ಧಾರದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಸ್ತನ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರಿಂದ ಲಕ್ಷಾಂತರ ಜ ಸಾವು ನೋವು ಆಗ್ತಾ ಇರೋದ್ರಿಂದ ಮಹಿಳೆಯರಲ್ಲಿ ಈ ಅವೇರ್ನೆಸ್ ಕೊಡೋದ್ರಿಂದ ಆ ಸಾವುಗಳನ್ನು ನಾವು ತಪ್ಪಿಸ್ಬೋದು ಅನ್ನೋದು ದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದೀವಿ. ಕಳೆದ ವರ್ಷವೂ ಇದೇ ರೀತಿ ಜನರಲ್ ಹೆಲ್ತ್ ಕ್ಯಾಂಪ್ ಮಾಡಿದಾಗ ಸುಮಾರು ಸಾವಿರಕ್ಕೂ ಹೆಚ್ಚು ಜನ ಮಹಿಳೆಯರು ತಪಾಸಣೆ ಆಗಿತ್ತು. ಇವತ್ತಿನ ದಿವಸ ಎಕ್ಸ್ಕ್ಲೂಸಿವ್ ಆಗಿ ಕ್ಯಾನ್ಸರ್ಗೆ ಅಥವಾ ಅರ್ಬುದ ಕಾಯಿಲೆಗೆ ಡಿಟೆಕ್ಷನ್ಗೆ ಅಂತ ಮಾಡ್ತಾ ಇರುವಂಥ ಕ್ಯಾಂಪು. ಇಲ್ಲಿ ಒಂದು ಟೀಮ್ ಆಫ್ ಡಾಕ್ಟರ್ಸ್ ಇದ್ದೀವಿ ನಾವು. ನಾನು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, ಗೈನಕಾಲಜಿಸ್ಟ್ ಅಲ್ಲದೆ ಹಲವಾರು ಡಾಕ್ಟರ್ ಚಂದ್ರಕಲಾ ಅಂತ ಇದ್ದಾರೆ, ಅವರು ಗೈನಕಾಲಜಿಸ್ಟು. ಡಾಕ್ಟರ್ ಕಾರ್ತಿಕ್ ಪ್ರಸಾದ್ ಅಂತ is onco surgeon, doctor Sangeetha ಅಂತ ಮೆಡಿಕಲ್ ಆಂಕಾಲಜಿಸ್ಟು, ಮತ್ತು doctor Anil and doctor and team general physicians ಇದ್ದಾರೆ. ಹೀಗೆ ಹಲವಾರು ಸ್ಪೆಷಲಿಸ್ಟ್ ಆ್ಯಂಡ್ ಸೂಪರ್ ಸ್ಪೆಷಲಿಸ್ಟು ಒಂದು ಟೀಮ್ ಆಗಿ ಕೆಲಸ ಮಾಡ್ತಾ ಇರುವಂಥದ್ದು. ಡಾಕ್ಟರ್ ನಾಗರಾಜ್ ಪುಟ್ಟಸ್ವಾಮಿ ಅವರು ಗ್ಯಾಸ್ಟ್ರೋಎಂಟ್ರಾಲಜಿ ಸರ್ಜನು. ಹೀಗೆ ಹಲವಾರು ಸ್ಪೆಷಾಲಿಟಿನೂ ಸಹ ಇವತ್ತು ಸರ್ವಿಸಸ್ ಫ್ರೀ ಇದೆ. ಜೊತೆಗೆ ಸಕ್ಕರೆ ಕಾಯಿಲೆ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ಶುಗರ್ ಚೆಕ್ ಮಾಡ್ತಾ ಇದ್ದೀವಿ, ಹಿಮೋಗ್ಲೋಬಿನ್ ಏನಾದ್ರು ಅನಿಮಿಕ್ ಇದ್ದರೆ ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಜ ನಮ್ಮೊಟ್ಟಿಗೆ ಕೈ ಜೋಡಿಸಿರುವಂಥ ಡಾಕ್ಟರ್ ಸದಾನಂದ್ ಅವರು ಇದ್ದಾರೆ. ಅವರು ಸಹ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಆರೋಗ್ಯ ಸಮ ಶಿಬಿರಗಳಲ್ಲಿ ಭಾಗವಹಿಸಿದ್ದಾರೆ, ಸಹಕಾರ ನೀಡ್ತಾ ಬಂದಿದ್ದಾರೆ. ಮತ್ತು ನಮಗೆ ಈ ಸಹಕಾರ ನೀಡಲಿಕ್ಕೆ ಪುಣ್ಯ ಆಸ್ಪತ್ರೆಯ ಸಿಬ್ಬಂದಿಯೂ ಸಹ ಸಾಕಷ್ಟು ನಮ್ಮ ಹಿಂದೆ ಬ ಶ್ರಮಪಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿ ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ನನ್ನ ಜೊತೆ ನನ್ನೊಟ್ಟಿಗೆ ಕೆಲಸ ಮಾಡಿದಂಥ ಎಲ್ಲ ಡಾಕ್ಟ್ರುಗಳು ನಾನು ಅಭಿನಂದಿಸ್ತೀನಿ. ಜೊತೆಗೆ ನನ್ನ ಇಲ್ಲಿ ಜನಪ್ರಿಯ ಶಾಸಕರಾದ ಗೋಪಾಲಯ್ಯವರು ಮತ್ತು ಹಾಗೂ ಹಲವಾರು ಕಾರ್ಪೊರೇಟರ್ಸು ಮತ್ತು ಉಮೇಶ್ ಶೆಟ್ಟಿಯವರು ಹಾಗೂ ಇಲ್ಲಿ ಸುತ್ತಮುತ್ತ ಇರುವಂಥ ಲೋಕಲ್ ಯಾರು ಪಿ ಜನ ಇದ್ದಾರೆ, ಲೀಡರ್ಸ್ ಇದ್ದಾರೆ, ಅವರೆಲ್ಲರೂ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ನಮ್ಮ ಇಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಪ್ರಿಯಾ ಕೃಷ್ಣ ಅವರು ಮತ್ತು ಕೃಷ್ಣಪ್ಪ ಅವರು, ಹೀಗೆ ಹಲವಾರು ತಮ್ಮ ಕೈಲಾದಂತಹ ಒಂದು ಒಂದು ಮಾರಲ್ ಗ್ರೌಂಡ್ಸ್ ಮೇಲೆ ನಮಗೆ ಸಹಕಾರ ನೀಡ್ತಾ ಬರೋದ್ರ ಜೊತೆಗೆ ಈ ಥರ ಕಾರ್ಯಕ್ರಮಗಳು ಬಂದಾಗ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಈ ಸಹಕಾರ ಮುಂದಿನ ದಿನಗಳಲ್ಲೂ ಕ ಮುಂದುವರಿಯುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಜೊತೆಗೆ ಇಲ್ಲಿನ ಶಾಸಕರಾದಂತಹ ನಮ್ಮ ಸುರೇಶ್ ಕುಮಾರ್ಜಿಯವರು ಸಹ ಅವರ ಆರೋಗ್ಯ ಸರಿ ಇಲ್ಲದೇ ಇರೋದ್ರಿಂದ ಇವತ್ತು ಬರಲಿಕ್ಕೆ ಆಗಿದ್ದಿಲ್ಲ, ಬಟ್ ಅವರು ನಮ್ಮ ಬೆನ್ನೆಲುಬಿಗೆ ಯಾವತ್ತೂ ನಿಂತಿದ್ದಾರೆ. ಸೊ ಈ ಸಹಕಾರದಿಂದ ಇಷ್ಟು ಜನ ಹೆಣ್ಮಕ್ಳಿಗೆ ಸುಮಾರು ಇನ್ನೂರಕ್ಕೂ ಜಾಸ್ತಿ ಈಗಾಗಲೇ ತಪಾಸಣೆ ಮಾಡ್ಕೊಂಡಿದ್ದಾರೆ. ಇನ್ನೂ ಹಲವಾರು ಜನ ಬರೋ ಸಾಧ್ಯತೆ ಇದೆ. ಸೊ ಇಷ್ಟು ಹೆಣ್ಮಕ್ಳಿಗೆ ಅಟ್ಲೀಸ್ಟು ನಾನು ಕ್ಯಾನ್ಸರ್ ಡಿಟೆಕ್ಷನ್ ಮಾಡಿರೋದ್ರಿಂದ ಒಂದಷ್ಟು ಕಾಯಿಲೆಗಳನ್ನು ತಪ್ಪಿಸುವಂಥ ಸಾಧ್ಯತೆ ಇದೆ ಮತ್ತು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋ ಸಾಧ್ಯತೆ ಇದೆ. ಯಾವುದೋ ಮನೆಯಲ್ಲಿ ಯಾವುದೇ ಹೆಣ್ಮಕ್ಳಿಗೂ ನೋವು ಆಗದೇ ಇರಲಿ, ಆ ಮನೆ ಚೆನ್ನಾಗಿ ನಡಿಬೇಕು ಅಂದರೆ ಆ ಮನೆ ಹೆಣ್ಮಗಳು ಆರೋಗ್ಯವಾಗಿದ್ದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೀವಿ, ಮುಂದಿನ ದಿನಗಳು ಮಾಡಬೇಕು ಅನ್ನೋ ಉದ್ದೇಶಗಳಿದೆ, ಮಾಡೋಣ. ಇದೊಂದು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಡ್ರೈವ್ ಅಂತ ಇವತ್ತು ಮಾಡ್ತಾ ಇದ್ದೀವಿ. ಇದು ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೆ ತಡೆಗಟ್ಟುವಂಥ ಒಂದು ಕ್ಯಾನ್ಸರ್ ಅವೇ ಡ್ರೈವ್. ಸೊ ಈ ಇದರಲ್ಲಿ ಏನಾಗುತ್ತೆ ಅಂದರೆ, ಈ vaccination against H P V infection ಮಾಡೋದ್ರಿಂದ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟು ನಾವು ಕ್ಯಾನ್ಸರ್ ಬರೋದನ್ನು ತುಂಬ ಹೆಣ್ಮಕ್ಳಲ್ಲಿ ತಪ್ಪಿಸುವಂಥ ಸಾಧ್ಯತೆ ಇರುತ್ತೆ. ಮುಂದಿನ ದಿನಗಳಲ್ಲಿ ನನ್ನ ಕಡೆಯಿಂದ ಒಂದು ಸಲಹೆ ಅಂತಂದರೆ ಸರ್ಕಾರಕ್ಕೆ ಈ ವ್ಯಾಕ್ಸಿನೇಷನ್ ಡ್ರೈವನ್ನು ನ್ಯಾಷನಲ್ ಪ್ರೋಗ್ರಾಮ್ಗೆ ತೆಗೆದುಕೊಂಡ್ರೆ ಒಂಬತ್ತು ವರ್ಷ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳಿಗೂ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಈ ಕಾಯಿಲೆಗೆ ಒಂದು ತಡೆಗಟ್ಟೋದಕ್ಕೆ ಒಂದು ದೊಡ್ಡ ಪ್ರಮಾಣದ ಒಂದು ಅಭಿ ಅಭಿಯಾನ ಆಗಬೇಕಾಗತ್ತೆ, ಮಾಡಬೇಕಾಗತ್ತೆ. ಮತ್ತು ಈಗಾಗಲೇ ಹೇಳ್ದಂಗೆ ಗ್ರಾಮೀಣ ಪ್ರದೇಶದಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಳ್ಬೇಕಾಗತ್ತೆ. ನಾನು ಈಗಾಗಲೇ ಹಲವಾರು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹೆಲ್ತ್ ಟಾಕ್ ಮುಖಾಂತರ ಜನಗಳಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀನಿ ನನ್ನ ಕಡೆಯಿಂದ ಆಗುವಂಥ ಒಂದು ಸಣ್ಣ ಕೆಲಸನ. ಅದೇ ರೀತಿ ನಾವು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡಿದಾಗ ಖಂಡಿತ ಗ್ರಾಮೀಣ ಪ್ರದೇಶದಲ್ಲೂ ನಾವು ಹೆಣ್ಮಕ್ಳಿಗೆ ನಾವು ಇದನ್ನು ಮಾಡ್ಬೋದು. ಇವತ್ತು ಸುಮಾರು ರಾಮನಗರದಿಂದ ಐವತ್ತಕ್ಕೂ ಹೆಚ್ಚು ಜನ ಹೆಣ್ಮಕ್ಳು ಇವತ್ತು ಈ ಅಭಿಯಾನಕ್ಕೆ ಬಂದಿದ್ದಾರೆ, ವ್ಯಾಕ್ಸಿನೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ, ಥರ್ಮಲ್ ಸ್ಕ್ಯಾನ್ ಮಾಡಿಸ್ಕೊತಾ ಇದ್ದಾರೆ. ಅದೆಲ್ಲ ನೋಡಿದಾಗ ಅವ್ರಿಗೂ ನಾವು ಈ ಸೇವೆನ ನಾವು ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಇದೆ.